ಹಾಯ್ ಹಲೋ ನಮಸ್ತೆ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ Kannada Fact Boyಗೆ ಸ್ವಾಗತ. ನಿಮಗೆ ಪ್ರಪಂಚದಲ್ಲಿರುವ ವಿಶೇಷ ಮತ್ತು ವಿಸ್ಮಯಕಾರಿಯಾದ ಮಾಹಿತಿಗಳನ್ನು ಕನ್ನಡದಲ್ಲಿ ನೋಡೋದಕ್ಕೆ ನನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮಗಿದು ಗೊತ್ತಾ, ಈ ಪ್ರಪಂಚದಲ್ಲಿನೇ ಹಾಳಾಗದೆ ಮತ್ತು ಕೆಡದೇ ಇರುವಂತಹ ಏಕೈಕ ಆಹಾರ ಪದಾರ್ಥ ಯಾವುದು ಅಂತ? ಅದು ಮತ್ಯಾವುದಲ್ಲ, ಜೇನು, ಜೇನುತುಪ್ಪ. ಇದು ಎಷ್ಟೇ ವರ್ಷಗಳಾದರೂ ಸಹ ಕೆಡುವುದಿಲ್ಲ ಮತ್ತು ತಿನ್ನಲು ಯೋಗ್ಯವಾಗಿರುತ್ತದೆ. ನಿಮಗಿದು ಗೊತ್ತಾ, ಮೊಸಳೆ ತನ್ನ ನಾಲಿಗೆನ ತನ್ನ ಬಾಯಿಂದ ಹೊರಗಡೆ ಹಾಕೋಕ್ಕೆ ಆಗೋಲ್ಲ ಅಂತ? ಹೌದು, ಮೊಸಳೆ ತನ್ನ ಬಾಯಿಂದ ತನ್ನ ನಾಲಿಗೆನ ಹೊರಗಡೆ ಆಚೆ ಹಾಕೋದಕ್ಕೆ ಆಗೋದಿಲ್ಲ. ನಿಮಗಿದು ಗೊತ್ತಾ, ಒಂಟೆಗಳಿಗೆ ಮೂರು ಕಣ್ಣು ರೆಪ್ಪೆಗಳು ಇರ್ತವೆ ಅಂತ? ಹೌದು, ಒಂಟೆಗಳಿಗೆ ಮೂರು ಕಣ್ಣು ರೆಪ್ಪೆಗಳು ಯಾಕಿರ್ತಾವೆ ಅಂದ್ರೆ, ಬೀಸ್ತಾ ಇರೋ ಮರುಭೂಮಿಯ ಮರಳಿನಿಂದ ತಮ್ಮ ಕಣ್ಣುಗಳನ್ನು ರಕ್ಷಿಸೋಕೆ ಒಂಟೆಗಳು ಮೂರು ಕಣ್ಣು ರೆಪ್ಪೆಗಳನ್ನು ಹೊಂದಿರ್ತವೆ. ಮಾನವನ ದೇಹದಲ್ಲಿ ಎಲ್ಲ ಭಾಗಗಳು ತಮ್ಮನ್ನು ತಾವು ಹೀಲ್ ಮಾಡಿಕೊಳ್ಳುವ ಸಾಮರ್ಥ್ಯನ ಹೊಂದಿದ್ದಾವೆ. ಆದರೆ ನಮ್ಮ ದೇಹದಲ್ಲಿ ಒಂದು ಭಾಗಕ್ಕೆ ಮಾತ್ರ ಈ ಸಾಮರ್ಥ್ಯ ಇಲ್ಲ. ಆ ಭಾಗದ ಹೆಸರೇನೆಂದರೆ ಅದುವೇ ಮಾನವನ ಹಲ್ಲು. ನಿಮಗಿದು ಗೊತ್ತಾ, ಇಂಗ್ಲೀಷ್ ಭಾಷೆ ಒಂದರಿಂದ ಸಾವಿರ ಅಂದರೆ ಒನ್ ಟು ತೌಸಂಡ್ ಒಳಗಿನ ಯಾವುದೇ ನಂಬರ್ಗಳಲ್ಲಿ ನಿಮಗೆ A ಅಕ್ಷರ ಕಾಣಸಿಗುವುದಿಲ್ಲ ಅಂತ? ಹೌದು, ಬೇಕಾದರೆ ಒಂದು ಸಲ ಚೆಕ್ ಮಾಡಿ ನೋಡಿ. ನಿಮಗಿದು ಗೊತ್ತೇ, ಇದುವರೆಗೆ ಒಬ್ಬ ವ್ಯಕ್ತಿ ನೀರಿನೊಳಗಡೆ ತನ್ನ ಉಸಿರನ್ನು ಹಿಡಿದುಕೊಂಡು ಅತಿ ಹೆಚ್ಚಂದರೆ ಎಷ್ಟು ಕಾಲಗಳ ಕಾಲ ಕುಳಿತುಕೊಂಡಿರಬಹುದು ಎನ್ನುವುದು ನಿಮಗೆ ಗೊತ್ತೇ? ಅದುವೇ ಇಪ್ಪತ್ನಾಲ್ಕು ನಿಮಿಷ ಮೂವತ್ತೇಳು ಸೆಕೆಂಡುಗಳು. ನಮ್ಮ ಬ್ರೈನ್ ದಿನಕ್ಕೆ ಸರಿಸುಮಾರು ಎಷ್ಟು ಕ್ಯಾಲೋರಿಗಳಷ್ಟು ಬರ್ನ್ ಮಾಡುತ್ತೆ ಅಂತ ನಿಮಗೆ ಗೊತ್ತಾ? ನಮ್ಮ ಬ್ರೈನ್ ದಿನಕ್ಕೆ ಸರಿಸುಮಾರು ನಾಲ್ಕುನೂರಿಂದ ಐದುನೂರು ಕ್ಯಾಲೋರಿಗಳನ್ನು ಬರ್ನ್ ಮಾಡುತ್ತೆ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು ಮತ್ತು ಇದೇ ರೀತಿಯಾದ ಅದ್ಭುತ ಮಾಹಿತಿಗಳನ್ನು ಕನ್ನಡದಲ್ಲೇ ನೋಡೋದಕ್ಕೆ ನನ್ನ ಯೂಟ್ಯೂಬ್ ಚಾನಲ್ Kannada Fact Boyನ ಸಬ್ಸ್ಕ್ರೈಬ್ ಮಾಡಿ. ಓಕೆ ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.